ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಎಲ್ಲರೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತಿದ್ದೀವಿ ನೋಡಿ. ಈಗ ಶಾಂತಿ ಅಡುಗೆ ಮನೆ ರೂಮ್ನ ಲಾಕ್ ಮಾಡ್ತಿದ್ದಾಳೆ, ಜೋರಾಗಿ ಕಿರ್ಚ್ಕೊತಾ ಇದ್ದಾಳೆ. ರೀ, ನಮ್ಮ ಮನೆಗೆ ಕಳ್ಳಿ ಬಂದಿದ್ದಾಳೆ ರೀ, ಬಾಬ್ ಕಟ್ ಮಾಡ್ಕೊಂಡಿರೋ ಕಳ್ಳಿ ಬಂದಿದ್ದಾಳೆ ನೋಡಿ ಅಂತ ಹೇಳಿ ಹೇಳ್ತಿದ್ದಾರೆ. ಏನೇ ಯಾಕೆ ಹಿಂಗೆ ಕಿರ್ಚ್ಕೊತಿದ್ಯಾ, ಕಳ್ಳಿ ಬಂದರೆ ರೂಮ್ಗೆ ಹೋಗ್ಬೇಕು, ರೂಮ್ಗೆ ಯಾಕ್ರಿ ಅಂತ ಹೇಳಿ ಶಾಂತಿ ಕೇಳ್ತಿದ್ದಾಳೆ. ಇನ್ನೇನು ದುಡ್ಡು ನಿನ್ನ ಒಡವೆ ಇರೋದು ರೂಮಲ್ಲಿ ತಾನೇ, ಅಡುಗೆ ಮನೆಗೆ ಯಾಕೆ ಬರ್ತಾಳೆ ಅಂತ ಹೇಳಿ ಹೇಳ್ತಿರ್ತಾರೆ. ಆವಾಗ ಜೋರಾಗಿ ಇನ್ನೂ ಕೂಡ ಶಾಂತಿ ಕಿರ್ಚ್ಕೊತಿದ್ದಾಳೆ. ಈ ಮನೆಯಲ್ಲಿ ಯಾರು ಕೂಡ ಗಂಡಸರೇ ಇಲ್ವಾ, ಬನ್ನಿ ಬನ್ನಿ ಎಲ್ಲರೂ, ರವಿ ಮನೋಜ ಬನ್ನಿ ಅಂತ ಹೇಳಿ ಕರಿತಿದ್ದಾರೆ. ಆಗ ಮನೋಜನು ಸೂರ್ಯನು ಓಡಿ ಬರ್ತಿದ್ದಾರೆ. ಏನಮ್ಮ ಯಾಕೆ ಏನಾಯಿತು ಅಂತ ಹೇಳಿ ಕೇಳ್ತಿದ್ದಾರೆ. ಮನೋಜ, ಈ ಮನೆಯಲ್ಲಿ ಕಳ್ಳಿ ಬಂದಿದ್ದಾಳು, ಅಡುಗೆ ಮನೆಯಲ್ಲಿ ಸೇರ್ಕೊಂಡಿದ್ದಾಳೆ ಅಂತ ಹೇಳಿ ಹೇಳ್ತಿರ್ತಾರೆ. ಆಗ ಮನೋಜ ಇದ್ದವನು, ಅಮ್ಮ ನೀನು ಸೈಡಿಗೆ ಬಾ, ನಾನಿಲ್ವಾ ಈ ಮನೆಯಲ್ಲಿ ಗಂಡಸು ಅಂತ ಹೇಳಿ ನಾನು ನೋಡ್ತೀನಿ ಯಾರಿದ್ದಾರೆ ಒಳಗಡೆ ಅಂತ ಹೇಳಿ. ಏ ರೋಹಿಣಿ, ಈ ಫೋನ್ ಹಿಂಗೆ ಇಟ್ಕೊಳ್ಳಮ್ಮ ಅಂತ ಹೇಳಿ ಹೇಳ್ತಿರ್ತಾನೆ. ಆಮೇಲೆ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು, ಸೂರ್ಯ ನೀನು ಹೋಗು ಸೂರ್ಯ, ನಾನು ಆಚೆ ಬಂದಾಗ ಅವ್ನು ವಿಚಾರಿಸ್ಕೊತೀನಿ, ಸುಮ್ಮನೆ ಒಳಗಡೆ ಹೋಗ್ಬಾ ನೀನು ಅಂತೇಳಿ ಕಳಿಸ್ತಾ ಇರ್ತಾನೆ. ಓಹೋ ಹೋ ಹೋ, ನಿನ್ನ ಕೈಲಿ ಆಗೋದಿಲ್ವಾ ಅಂತ ಹೇಳಿ ಸೂರ್ಯ ಹೋಗಿ ಅವನನ್ನು ಆಚೆಗೆ ಕರ್ಕೊಂಬರ್ತಾನೆ ಜುಟ್ಟಿಟ್ಕೊಂಡು. ಆಗ ನೋಡಿದ್ರೆ ರವಿ, ಏನೋ ರವಿ ನಿನ್ನ ವ್ಯವಸ್ಥೆ ಈಗ ಯಾಕೋ ಮಾಡ್ಕೊಂಡಿದ್ಯಾ ಅಂತ ಹೇಳಿ ಕೇಳ್ತಿರ್ತಾರೆ. ಅಪ್ಪ ಅದು ಅಂತೇಳಿ ರವಿ ಹೇಳ್ತಿರ್ತಾನೆ. ಅಷ್ಟೊತ್ತಿಗೆ ಶ್ರುತಿ ಕೂಡ ಬರ್ತಾ ಇದ್ದಾಳೆ. ಶ್ರುತಿ, ಏನಮ್ಮ ಇದು ನಿನ್ನ ಅವತಾರ ಏನಮ್ಮ, ನೀನು ನೋಡಿದ್ರೆ ಪಂಚೆ ಶರ್ಟ್ ಹಾಕ್ಕೊಂಡಿದ್ಯಾ, ಇವನಿಗೆ ನೈಟಿ ಹಾಕ್ಕೊಂಡಿದ್ಯಾ. ನಮ್ಮಮ್ಮ ಎಷ್ಟೇ ಬೈದರೂ ಕೂಡ ನನ್ನ ಮೂರು ಜನ ಗಂಡು ಮಕ್ಳಿಗೂ ಕೂಡ ಒಂದು ಫ್ರಾಕ್ ಹಾಕಿರಲಿಲ್ಲ. ನೀನು ನನಗೆ ಅಂದರೆ ತುಂಬ ಇಷ್ಟ, ನಿನ್ನ ಪ್ರೀತಿ ಸೊಸೆ, ಹಾಗಂತ ಹೀಗೆಲ್ಲ ಮಾಡೋದು ಸರಿಯಲ್ಲ ಕಣಮ್ಮ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾರೆ. ಅದಾದಮೇಲೆ ಮಾವ ಕೂಡ, ಅವ್ರ ಮಾವ ಕೂಡ ಈ ಥರ ಎಲ್ಲ ಶ್ರುತಿ ನೀವು ರೂಮಲ್ಲಿ ಏನಾದರೂ ಮಾಡ್ಕೊಳ್ಳಿ, ಆದರೆ ಹೊರ್ಗಡೆ ಗಂಡ ಗಂಡ ಆಗಿದ್ರೆ ಚೆಂದ, ಹೆಂಡ್ತಿ ಹೆಂಡ್ತಿ ಆಗಿದ್ರೆ ಚೆಂದ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಮೇಲೆ ಅವರಿಬ್ಬರು ಕೂಡ ಅಲ್ಲಿಂದ ಹೊರ್ಟೋಗ್ತಾರೆ. ಮತ್ತು ಇವರೆಲ್ಲರೂ ಕೂಡ ನೋಡಿ ರವಿನ ನೋಡಿ ನಗ್ತಾ ಇದ್ದಾರೆ, ಮನೋಜ ಮತ್ತು ಸೂರ್ಯ. ಅವರೆಲ್ಲರೂ ಆಮೇಲೆ ಸೆಲ್ಫಿನ ತಕ್ಕೊತಿದ್ದಾರೆ. ಮತ್ತು ಮಾರ್ನಿಂಗ್ ಆಗುತ್ತೆ. ಆವಾಗ ಅಡುಗೆ ಮನೆಯಲ್ಲಿ ಇರ್ತಾಳೆ ರೋ ಅಡುಗೆ ಮನೇಲಿ ಇರ್ಬೇಕಾದ್ರೆ ಸೂರ್ಯ ಬರ್ತಿದ್ದಾನೆ. ಏನೇ ಮೀನಾ ಕಾಣಿಸ್ಲೇ ಇಲ್ಲ, ಇಷ್ಟು ಬೆಳಿಗ್ಗೆ ಎಲ್ಲಿಗೆ ಹೋಗಿದ್ದೆ ಅಂತ ಹೇಳಿ ಕೇಳ್ತಿದ್ದಾರೆ. ರೀ ಇವತ್ತು ಮಾರ್ಕೆಟ್ಗೆ ಹೋಗಿ ಹೂವು ತೊಗೊಂಬಂದು ಅವರೆಕಾಳೆಲ್ಲ ಬಿಡಿಸಿಟ್ಟಿದ್ದೀನಿ, ನಿಮಗೆ ತಿಂಡಿ ಮಾಡಿಕೊಡ್ಬೇಕು ಅಂತ ಹೇಳಿ ಹೇಳ್ತಿರ್ತಾರೆ. ಅಯ್ಯೋ ಇಷ್ಟು ಬೇಗ ಎದ್ದು ಇಷ್ಟೊಂದು ಕೆಲಸ ಮಾಡ್ದ, ಮನೆಯಲ್ಲಿ ಬೇರೆ ಯಾರೂ ಕೂಡ ಈ ಕೆಲಸನ ಮಾಡೋದಕ್ಕಾಗಲ್ವಾ, ನೀನು ಹೂವು ಕಟ್ಟೋಗು, ನಿನಗೆ ಹೂವು ಕಟ್ಟೋದಕ್ಕೆ ಟೈಮ್ ಸಿಗೋಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ ಸೂರ್ಯ. ಇಲ್ಲ ರೀ, ತಿಂಡಿ ಏನೂ ಮಾಡಲಿಲ್ಲ ಅಂದರೆ ಅತ್ತೆ ಹೂವು ಕಟ್ಟೋದಕ್ಕೆ ಬಿಡೋದಿಲ್ಲ, ನಾನು ತಿಂಡಿ ಎಲ್ಲ ಬೇಗ ಮಾಡಿಸಿ ಹೂವು ಮಾರೋದಕ್ಕೆ ಹೋಗಬೇಕು ಅಂತ ಹೇಳಿ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಶಾಂತಿ ಕೂಡ ಅದನ್ನು ಕೇಳಿಸ್ಕೊತಾ ಇರ್ತಾರೆ. ಇವಳು ಮನೆ ಮನೆ ಕೆಲಸ ಮಾಡಬೇಕು, ಮಾಡಿ ಮಾಡೋ ತನಕ ನಾನು ಎಲ್ಲಿ ಎಲ್ಲಿಗೂ ಕೂಡ ಇವಳನ್ನ ಕಳಿಸಲ್ಲ ಅಂತೇಳಿ ಹೇಳ್ತಿರ್ತಾರೆ. ಓ ಹೌದು, ಪೌಡ್ರಮ್ಮ ಮನೆಯಲ್ಲಿ ಸಾರಿಸಿ ಗುಡಿಸಿನೇ ಹೋಗ್ತಾರ ಪಾರ್ಲರ್ಗೆ, ಆ ಮೈಕು ಮನೆಯಲ್ಲಿ ಅಡುಗೆ ತಿಂಡಿ ಮಾಡಿನೇ ಹೋಗ್ತಾರಾ ಅಂತೇಳಿ ಸೂರ್ಯ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನನ್ನ ಹೆಂಡ್ತಿ ಏನು ಈ ಮನೆ ಕೆಲಸದವಳೇನಲ್ಲ ಅಂತೇಳಿ ಸೂರ್ಯ ಹೇಳ್ತಾ ಇದ್ದಾನೆ. ನಿನ್ನ ಹೆಂಡ್ತಿಗೆ ಮನೆ ಕೆಲಸ ಬಿಟ್ಟು ಬೇರೆ ಏನೂ ಬರೋದಿಲ್ಲ, ಅವಳು ಮನೆ ಕೆಲಸ ಮಾಡಬೇಕು ಅಂತಲೇ ಈ ಮನೆಗೆ ಬಂದಿದ್ದಾಳೆ ಅಂತ ಹೇಳಿ ಹೇಳ್ತಾ ಇದ್ದಾಳೆ ಶಾಂತಿ. ಇದರಿಂದ ತುಂಬ ಸಿಟ್ಟಾಗ್ತಿರುತ್ತೆ. ಅವರಿಬ್ಬರು ಕೂಡ ಜೋರು ಜೋರಾಗಿ ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ರಂಗನಾಥ್ ಕೂಡ ಬರ್ತಾರೆ. ಏನ್ರು ಮತ್ತೆ ನಿಮ್ಮದು ಯಾಕೋ ಈಗ ಮಾತಾಡ್ತಿದ್ದೀರಾ, ಏನಾಯಿತು ಅಂತ ಕೇಳ್ತಿದ್ದಾರೆ. ನೋಡಿ ಅಪ್ಪ, ಇವರ ಅಮ್ಮ ಏನು ಹೇಳ್ತಿದ್ದಾರೆ ಅಂತ, ನಮ್ಮ ಹೆಂಡ್ತಿನೇ ಎಲ್ಲ ಕೆಲಸನ ಮಾಡಬೇಕು ಅಂತೆ. ಈ ಮನೆಯಲ್ಲಿ ಎಲ್ಲರೂ ಕೂಡ ಊಟ ತಿಂತಾರೆ ತಾನೇ, ಅದೇ ರೀತಿ ಎಲ್ಲರೂ ಕೂಡ ಶೇರ್ ಮಾಡಿದ್ರೆ ಇವಳಿಗೂ ಕೂಡ ಈಸಿ ಆಗುತ್ತೆ, ಇವಳು ಕೂಡ ಹೂವು ಮಾರಬೇಕು, ನಮ್ಮದು ನೂರ ಎಂಟು ಕಮಿಟ್ಮೆಂಟ್ ಇದೆ ಅಂತ ಹೇಳಿ ಹೇಳ್ತಿರ್ತಾನೆ. ಭಾಗ ಟೂನ ಕೂಡ ಹಾಕಿದ್ದೀವಿ ನೋಡಿ.